ಇವತ್ತು ನಾವು ಕುದುರೆಮುಖ ಭಾಗದ ಇಲ್ಲಿ ಕುನ್ನಿ ಅಲ್ಲ ಅಂತೇಳಿ ಇಲ್ಲಿ ಸುಮಾರು ಒಂದು ಹಲವಾರು ವರ್ಷಗಳಿಂದ ಮೂರೇ ಮನೆ ಇರೋದು. ಮೂರು ಮನೆಯಲ್ಲಿ ಮೂರೇ ಜನ. ಬನ್ನಿ, ಈ ಇದರ ಬಗ್ಗೆ ಒಂದು ಬಾರಿ ಒಂದು ಮನ ಕುಲುಕು ಅಂತ ಇದೆ ಈ ಮಾತು. ಅಂದ್ರೆ ಯಾಕಂತ ಹೇಳಿದ್ರೆ ಆ ಮನೆಯ ಪರಿಸ್ಥಿತಿ ನೋಡಿದ್ರೆ ಯಾರಿಗೂ ಬೇಡ. ಬನ್ನಿ, ಅವ್ರ ಮನೆಗೆ ನೇರ ಸಂದರ್ಶನ ತಗೊಳ್ಳೋಣ ಬನ್ನಿ. ನೋಡ್ಬೋದು ಇಲ್ಲಿ ಈ ರಸ್ತೆ ಒಂದು ಅವ್ರ ಮನೆ ಕಡೆ ಹೋಗುವ ರಸ್ತೆ ಇದು. ಮಣ್ಣಿನ ಗೋಡೆ, ಸುತ್ತ ಟಾರ್ಪಲ್ ಹಾಕೊಂಡಿದ್ದಾರೆ, ಸೀಟ್ ಇಟ್ಟಿದ್ದಾರೆ. ಮನೆಯಲ್ಲಿ ಇದ್ದಾರಾ ಇಲ್ವಾ ಒಂದು ಗೊತ್ತಿಲ್ಲ. ಇದು ಬೇರೆ ಸಂಜೆ 5 ಗಂಟೆ ಮೇಲೆ ಪ್ರಾಣಿಗಳ ಕಾಟ ಬೇರೆ ಇದೆ ಅಂತ ಹೇಳ್ತಾರೆ. ನೋಡ್ಬೋದು ಇಲ್ಲಿ ನೋಡಿ ಯಾವ ತರ ಇದೆ ಅಂತ ಹೇಳಿದ್ರೆ, ನಮ್ಮ ಕಳಸ ತಾಲೂಕಿನ ಭಾಗಗಳಲ್ಲಿ ಈ ತರ ಪರಿಸ್ಥಿತಿ ಇದೆಯಾ ಅಂತ ಎಲ್ಲರಿಗೂ ಒಂದು ಕುತೂಹಲ ಇದೆ. ಬನ್ನಿ ನೋಡುವ, ಇದಾರ ಇಲ್ವಾ ಗೊತ್ತಿಲ್ಲ. ಅಜಮ್ಮ, ಅಜಮ್ಮ, ಇಲ್ಲಿ ಸಂಸೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ. ಕುನ್ನಿ ಅಲ್ಲ ಅಂತ ಹೇಳಿ ಕುದುರೆಮುಖದಿಂದ ಒಂದು 3-4 ಕಿಲೋಮೀಟರ್ ದೂರದಲ್ಲಿರುವ ಕುನ್ನಿ ಅಲ್ಲ. ಇಲ್ಲಿ ಶ್ಯಾಮಲಾ ದೇವಿ ಅವರಿದ್ದಾರೆ. ಈ ಗ್ರಾಮದಲ್ಲಿ ಮೂರು ಮನೆ ಮೂರೇ ಜನ ಇರೋದು. ಬನ್ನಿ ಅವ್ರ ಹತ್ರನೇ ನೇರ ಸಂದರ್ಶನ ತಗೊಳ್ಳೋಣ. ನಮಸ್ಕಾರಮ್ಮ.
ನಮಸ್ಕಾರ. ಅಲ್ಲ, ನಾವಿಲ್ಲಿ ಈಗ ಒಂದು 35-40 ವರ್ಷ ಆಗ್ಬೋದು ನೋಡ್ರಿ.
ಎಷ್ಟು ವರ್ಷದಿಂದ ಇಲ್ಲಿ? 40.
40 ವರ್ಷ ಆಗ್ಬೋದು. ಅಂದ್ರೆ ಇವರೆಲ್ಲ ಹೇಳೋದು 30 ವರ್ಷ ಅಂತ, ಅದಕ್ಕೆ ಅವ್ರು ಸರಿ ಅಂತ ಹೇಳೋದು ಏನ್ ಮಾಡೋಣ ಆಯ್ತಾ? ನಾವು ತಿರುಗಿ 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 ಸಾಕಾಯ್ತು. ಈಗಂದ್ರೆ DF ಒಳ್ಳೇದ್ ಬಂದಿದ್ದಾರೆ. ಆದ್ರೆ ಅವ್ರು ಏನ್ ಹೇಳ್ತಾರೆ, ಈ ಸ್ವತ್ತಾಗಬೇಕಮ್ಮ, ಇಲ್ಲ ಎತ್ತ ಎನ್ನಾರ ಏನೋ ಒಂದ್ ಆಗ್ NRC NSC ಏನೋ ಒಂದ್ ಆಗ್ಬೇಕಂತ ಹೇಳ್ತಾರೆ. ಅದಕ್ಕೂ ಮತ್ತು 2-3 ಸಲ ಹೌದು, ಇಲ್ಲ ಮೇಲಿಂದ ಆರ್ಡರ್ ಬಂದಿಲ್ಲ, ಆರ್ಡರ್ ಬಂದಿಲ್ಲ ಅಂತ ಹೇಳ್ತಾ ಉಂಟು. ಆಯ್ತಾ? ನಾವು ನಾಡ ಕಚೇರಿದ್ ಮುಗೀತು, ಅಲ್ಲಿದ್ದೇನು ಕೆಲಸ ನಮ್ದೆಲ್ಲ ಆಗಿ ಹೋಗಿದೆ ಅಂತ ಹೇಳ್ತಾರೆ ಅವ್ರು. ಆಯ್ತಾ? ಇನ್ ಇಲ್ಲಿ ಇನ್ನೇನ್ ಹೋಗ್ಬೇಕು, ಇನ್ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು, ಏನಂತ ಅರ್ಥ ಆಗ್ತಿಲ್ಲ. ಅದಕ್ಕೆ ನಾವೀಗ ನಮ್ಮ ನಾಗರತ್ನಮ್ಮ ಅನ್ನೋರು, ಅವರ ಮೊಮ್ಮಗ ಒಬ್ರು ಪವನ್ ಅಂತ ಉಂಟು, ಅವರು ಇವರು ಈಶ್ವರ್ ಖಂಡ್ರೆ PA ಹತ್ರ ಹೋಗಿ ಮಾತಾಡಿ ಅಲ್ಲೆಲ್ಲ ಇದ್ ಮಾಡಿದಾರಂತೆ. ಅದಕ್ಕೆ ಅವ್ರು ಹೆಂಗ್ ಹೇಳಿದಾರೆ, ಖಂಡ್ರೆ ಹೇಳಿದ್ದಂತೆ, ನನಗ್ ಗೊತ್ತಿಲ್ಲ, ಆ ಅಮ್ಮ ಹೇಳ್ತಾ ಉಂಟು, ಆ ಅಮ್ಮ ವಿಚಾರಿಸಬೇಕಾದ್ರೆ ಅದಕ್ಕೆ ಅವರು ಹೇಳ್ತಾ ಉಂಟಂತೆ, ಆಯ್ತು ಅವರು ಈ ಸ್ವತ್ತು ಮಾಡ್ಕೊಡಕ್ ಆಗೋದಿಲ್ಲ ಅಂತ ಹೇಳಿದ್ರೆ ಒಂದು ಲೆಟರ್ ಕೊಡ್ಲಿ, ನಾವು ಬಿಡುಗಡೆ ಮಾಡ್ತೀವಿ, 2 ದಿವಸದೊಳಗಡೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದಾರೆ ಮಿನಿಸ್ಟರ್.
ಈಗ ಮೊನ್ನೆ ಕೂಡ ನೀವು ಕಾರ್ಕಳ DF ಹತ್ರ ಹೋಗಿದ್ರಂತ ಮಾಹಿತಿ ಬಂತು.
ಹೌದು.
ಅವ್ರೇನೋ ಲಾಯರ್ ಹತ್ರ ಏನಾದ್ರು ಕಳಿಸಿದ್ರಂತ?
ಇಲ್ಲ ಇಲ್ಲ, ಏನಿಲ್ಲ ಏನಿಲ್ಲ ಅವ್ರ ಏನಿಲ್ಲ.
ಈಗ ನೀವು ಈಗ ಆ ಕಡೆ ಈ ಕಡೆ ಓಡಾಟ ಎಲ್ಲ ಮಾಡ್ತೀರಲ್ಲ, ಖರ್ಚಿಗೆಲ್ಲ ಏನ್ ಮಾಡ್ತೀರಾ ನೀವು?
ಎಂತ ಮಾಡೋದು ಸ್ವಾಮಿ, ಯಾರಾದ್ರೂ ನಮ್ ಪಾಪ ಪುಣ್ಯ ನೋಡಿ ಏನೋ ದುಡ್ಡು ಸಿಕ್ಕಿದ್ರೆ ನಮ್ಗ ನಮ್ ಸಾಲ ತೀರಿಸ್ತಾರೆ ಅಂತ ಕೊಡ್ತಾರೆ. 500 1000 ಕೊಡ್ತಾರೆ. ಪೆನ್ಷನ್ ದುಡ್ಡು ಒಂದು 1200 ಬರುತ್ತೆ. ಅದ್ರಲ್ಲಿ ನನ್ನ ಹೊಟ್ಟೆ ಕೂಳಿಗೆ ಸಾಲದು, ಆಯ್ತಾ? ಆಮೇಲೆ ಏನಂತ ಹೇಳಿದ್ರೆ, ಇವರು ಸಿದ್ದರಾಮಯ್ಯ ಒಂದ್ 2-2 ಸಾವಿರ ರೂಪಾಯಿ ಕಳಿಸ್ತಿದ್ದ, ಸ್ವಲ್ಪ ಬಚಾವಾಗಿದ್ದು. ಈಗ ಆ ಮನುಷ್ಯನ 3 ತಿಂಗಳಿಂದ ಇಲ್ಲ, ಆಯ್ತಾ? ಇನ್ ಮುಂದೆ ಹಿಂಗೆ ಅವ್ರ ಹತ್ರ ಇವ್ರ ಹತ್ರ ಸಾಲ ಸೂಲ ಅಷ್ಟೇ.
ಈಗ ಪ್ರತಿನಿತ್ಯ ನೀವು ಕಾರ್ಕಳ, KALASA, ಮೂಡಿಗೆರೆ, ಚಿಕ್ಕಮಗಳೂರು ಓಡಾಡ್ತಾನೆ ಇದ್ದೀರಿ.
ಹೌದು, ಓಡಾಟ ಬಸ್ಸಿಗೆ ಒಂದು ಪಾಸ್ ಮಾಡ್ಸ್ಕೊಂಡಿದೀವಿ, KKB ಬಸ್ಸಿಗೆ, ಅದ್ರಲ್ಲಿ ಓಡಾಡ್ತೀವಿ. ಕೆಲವ್ರ ನಂತರ ಟಿಕೆಟೇ ತಗೊಂಡಿಲ್ಲ, ಯಾರು ಇಲ್ದ ಗೊತ್ತಿಲ್ಲ ಹೆಂಗ್ಸ ಅಂತ. ಪಾಪ ಅವ್ರನ್ನ ಹೇಳಿ ಅವ್ರನ್ನ ಎಷ್ಟು ಹೇಳಿದ್ರು ಕಮ್ಮಿ ನನಗೆ KKB ಬಸ್ನವ್ರನ್ನ ಅಷ್ಟೊಂದು ಹೆಲ್ಪ್ ಮಾಡ್ತಾ ಇದಾರೆ.
ಈಗ ನೀವು ಇಲ್ಲಿ ಹುಷಾರಿಲ್ಲ ಅಂದ್ರೆ ಹೆಂಗ್ ಹೋಗ್ತೀರಾ ಈ ಗಾಳಿ ಮಳೆಗೆ?
ಅಕ್ಕಪಕ್ಕದವ್ರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಒಂದೊಂದು ಹುಡುಗ ದೇವರಾಜ ಒಬ್ಬಿದ್ದಾನೆ, ಪಾಪ ಅವ್ರ ಕಷ್ಟಕ್ಕೂ ಆಗ್ತಾನೆ, ನನ್ ಕಷ್ಟಕ್ಕೂ ಆಗ್ತಾನೆ. ಅಂದ್ರೆ ಸ್ವಲ್ಪ ಅವನು
ಅಂದ್ರೆ ಇಬ್ರು ಮಧ್ಯದಲ್ಲಿ ಒಬ್ರು ಗಂಡಸರು ಇಲ್ಲಿ ಇದ್ದಾರೆ, ಅವರೊಬ್ರು ನಿಮ್ಗೆ ಸಹಕಾರ ಮಾಡ್ತಿದ್ದಾರೆ.
ಅಷ್ಟ ಹೌದೌದೌದು ಅಷ್ಟೇ. ಅವ್ರೊಬ್ರೇ ಸಾಕಾರ. ಏನೋ ಒಂದು ಹೊಟ್ಟೆ ಕೂಳಿಲ್ಲ ಅಂದ್ರೆ ಮರೆತು ನಂಗೆ ಕೂಳ್ ಮಾಡ್ಸಾಕ್, ನಿನ್ ಹೊಟ್ಟೆ ಕೂಳಿಗೆ ಆಗುತ್ತೆ ಅಂತ ಹೇಳ್ತಾರೆ. ಇದ್ದದ್ ಇದ್ದಂಗೆ ಹೇಳ್ತೀನಿ ನಿಮ್ಮ ಹತ್ರ ನಾನು, ಆಯ್ತಾ? ಅವನಿಗೆ ಕೆಲಸ ಬಿಟ್ಟು ಬರ್ತೀವಿ, ಒಂದು ತುತ್ತು ಅನ್ನ ಬೇಕಲ್ಲ, ನಂಗೆ ಅಡಿಗೆ ಮಾಡಿಕೊಡು, ಸಂಬಳ ಕೊಡೋ ತಾಕತ್ ನನ್ನ ಹತ್ರನೂ ಇಲ್ಲ, ನಿನ್ ಹೊಟ್ಟೆ ಕೊಡು ನಾನು ನೋಡ್ತೀನಿ ಅಂತ ಹೇಳಿದ್ದಾನೆ.
ಹಾ ಹಾ.
ಹಾಗಾಗಿ ಇದು ಒಟ್ಟು ಹೆಂಗೋ ಒಂದು ಕಾಲ ಹೋಗ್ತಾ ಉಂಟು ನೋಡಿ, ಈ ರೀತಿ ಆಗ್ತಾ ಉಂಟು. ಇದು ನಾವು ಮುಂದೆ ಏನ್ ಮಾಡ್ಬೇಕು ಅಂತ ನಿಮ್ಮ ಹತ್ರನೇ ಕೇಳ್ಬೇಕಾಗಿದೆ ಈಗ.
ಈಗ ನಾವು ಒಂದೇನಂತಾರೆ, ಇಲ್ಲಿನ ಈಗ ರೇಂಜರ್ ಎಲ್ಲ ಇದ್ದಾರೆ ಮೇಡಮ್ ಅವರು.
ಅವ್ರದ್ದೆಲ್ಲ ಮುಗ್ದೋಯ್ತಂತೆ, ನಮ್ದೇನಿಲ್ಲ ಇನ್ನು ಅಂತ ಹೇಳ್ಬಿಡ್ತಾರೆ. ನಮ್ದೆಲ್ಲ ಮುಗೀತು, DF ಉಂಟು, DC ಉಂಟು, ನೀವು ಉಂಟು. ಇದೇ ಮಾತು.
ಈಗ DC ಅವ್ರ ಹತ್ರ ನೀವು ಹೋಗಿದ್ರ?
ಹೋಗಿದ್ದೀವಿ.
ಅವ್ರು ಏನ್ ಹೇಳ್ತಾರೆ DC ಅವರು?
ಅವರು ಅದೇ ಈಗ ಅಲ್ಲಿ ಕಳ್ಸಿದ್ ರಿಕಾರ್ಡ್ನ ವಾಪಸ್ ಕಳ್ಸಿದ್ರ ಈ ಸೊತ್ತಾಗ್ಬೇಕಂತೇಳಿ. ಆಮೇಲೆ ಮಳೆಗಾಲ ಹಿಡಿತಲ್ಲ, ನಮಗ್ ಹೋಗಕ್ಕಾಗಿಲ್ಲ ಅಷ್ಟೇನೆ.
ಅಲ್ಲ, ಈ ಸೋತು ಹೆಂಗ್ ಮಾಡಕ್ಕಾಗುತ್ತೆ ಅಂತ ಇಲ್ಲೆಲ್ಲಾರು ನಿಮ್ಗೆ ಪ್ರಶ್ನೆ ಮಾಡಿದ್ರ ಪಂಚಾಯತಿ?
ನಾವು ಇಲ್ಲಿ ಎಲ್ಲಾ ಕಡೆ ಕೇಳಿದ್ದೀವಿ, ಈ ಸೊತ್ತು ಈಗ ಮಾಡ್ಕೊಡೋದೇ ಇಲ್ಲ ಅಂತ. ಅದು ಇಲ್ಲಿ ಏನಾಗಿದೆ, ಇಲ್ಲಿ ಪಟ್ಟಣ ಪಂಚಾಯತ್ ಎಲ್ಲ ಇಲ್ಲಿ ಎಂತಪ್ಪ ನೋಟಿಫೈಡ್ ಏರಿಯಾ ಉಂಟಲ್ಲ, ಒಬ್ರು ಇದ್ರು, ಅವ್ರು ಸಾಹೇಬ್ರು ಹಿಂದೂ ಗೊತ್ತಿಲ್ಲ, ಸಾಹೇಬ್ರು ಅಂತ ಕಾಣುತ್ತೆ. ಆ ದುಡ್ಡೆಲ್ಲ ತಿಂದ್ಬಿಟ್ಟು ಅದನ್ನೆಲ್ಲ ಅನಾಹುತ ಮಾಡ್ಬಿಟ್ಟು ಅದನ್ನ ಈಗ ಸೀಜ್ ಮಾಡಿದ್ದಾರೆ. ಅದನ್ನ ಕಂಪ್ಯೂಟರ್ ಅದೇನೋ ಉಂಟಲ್ಲ ಸ್ವಾಮಿ, ನಮಗ್ ಗೊತ್ತಿಲ್ಲ.
ಹಾ, ತಗೊಳ್ತಾ ಇಲ್ಲ ಅಂತ ಹೇಳಿದ್ದಾರೆ.
ಅದನ್ನ ತಗೊಂಡೋಗಿ ಇಟ್ಟಿದ್ದಾರೆ. ಇದು ಕೇಸ್ ತೀರ್ಮಾನ ಆಗದೆ ಏನು ಮಾಡಂಗಿಲ್ಲ ಅವ್ರು, ಯಾರ್ದು ಈ ಸೊತ್ತು ಮಾಡ್ಕೊಡಂಗಿಲ್ಲ, ಯಾರ್ದು ನಮ್ದಲ್ಲ, ಯಾರ್ದು ಮಾಡ್ಕೊಡಂಗಿಲ್ಲ. ಅದಕ್ಕೆ ಮಾಡಿ ಕೊಡಲ್ಲ ಅಂತ ಲೆಟರ್ ಕೊಟ್ರು ಸಾಕಪ್ಪ, ನಾನ್ ಬಿಡ್ಸ್ಕೊಡ್ತೀನಿ ಅಂತ ಹೇಳ್ತಾ ಉಂಟು ಅವ್ರ ಮೊಮ್ಮ.
ಓ, ಈಗ ನಿಮ್ಗೆ ಗ್ರಾಮ ಪಂಚಾಯತಿಯಿಂದ ಲೆಟರ್ ಅಲ್ಲಿ ಬರೆದು ಕೊಡ್ಬೇಕು ಅವರು, ಪಟ್ಟಣ ಪಂಚಾಯತಿಯಿಂದ ಕೊಡ್ಬೇಕು.
ಆ ಪಟ್ಟಣ ಪಂಚಾಯತಿಯಿಂದ, ಅಲ್ಲಿಂದ ಕೊಡ್ಬೇಕು ಅವ್ರು. ಅವ್ರು ಕೊಟ್ರೆ ನಮ್ದೇನೋ ಬಿಡುಗಡೆ ಆಗ್ಬೋದು ಅಂತ ಹೇಳ್ತಾ ಉಂಟು ಅಮ್ಮ ಮೊಮ್ಮಗನ ಮಾತು ಕೇಳ್ಕೊಂಡು. ನನಗ್ ಗೊತ್ತಿಲ್ಲ.
ಈಗ ನೀವು ಮೂಡಿಗೆರೆ ಕಡೆ ಎಲ್ಲಾರು ಹೋಗಿದ್ರಾ?
ಈಗ ಮುಂಚೆ ಸುಮಾರು ಸಲ ಹೋಗಿದ್ದೀವಿ, ಈ ಸಲ ಹೋಗಿಲ್ಲ.
ಪಟ್ಟಣ ಪಂಚಾಯತಿಗೆ ಎಲ್ಲಾರು? ಅಲ್ಲಿ ಈಚೆ ಈ ಸಲ ಹೋಗಿಲ್ವಾ? ಗಾಳಿ ಮಳೆಗೆ ಓಡಾಡೋದೇ ಕಷ್ಟ ಆಗಿದೆ.
ಓಡಾಡೋ ಕಷ್ಟ ಅಂತೀವಿ, ಯಾಕಂದ್ರೆ ಮರ ಬಿದ್ರೆ ಬಸ್ಗಳು ಆ ಕಡೆ ಈ ಕಡೆ ಆಗ್ತವೆ.
ಹೌದೌದು.
ನಾವೇನ್ ಮಾಡ್ಬೇಕು ಹೆಣ್ಣು ಹೆಂಗಸರಿಬ್ರುವೆ, ಆಯ್ತಾ?
ಅಲ್ಲ, ಈ ಕಾಡು ಮಧ್ಯದಲ್ಲಿ ನೀವಿದ್ದೀರಾ, 3 ಜನ.
ಕಾಡು ಮಧ್ಯದಲ್ಲಿ ಅದು ಹೇಳಿ ಪ್ರಯೋಜನ ಇಲ್ಲ. ಎಷ್ಟು ಪ್ರಾಣಿಗಳು ಕಾಟ ಕೊಡ್ತಾವ, ಕತ್ಲೆ ಆಗ್ಬೇಕಾದ್ರೆ ನಂದೆಲ್ಲ ಕೆಲಸ ಮುಗಿಸ್ಕೊಬೇಕು. ಕತ್ಲೆ ಮೇಲೆ ಬಾಗಿಲು ತೆಗಿಯಂಗಿಲ್ಲ. ಚಿರತೆ, ಸಿಣ್ಣಾಯಿ, ಇನ್ನೊಂದ್ ಎಂತ ಒಂದು ಉಂಟಪ್ಪ, ನಂಗೆ ಅದು ಹೇಳಕ್ ಬರೋದಿಲ್ಲ. ಅದು ದೊಡ್ಡ ದೊಡ್ಡ ಪಟ್ಟೆ ಇದೆ, ಸಣ್ಣಕ್ಕೆ ಅದ ಹತ್ರ. ಅದಕ್ಕೆ ಏನೋ ಒಂದ್ ಹೇಳ್ತಾರೆ ನೋಡಿ, ಕುರ್ಕ ಕುರ್ಕ ಅಂತ ಹೇಳ್ತಾರೆ ಇಲ್ಲಿ, ಕುರ್ಕ, ಚಿರತೆ, ಸಿಳ್ನಾಯಿದ್ ಬಾರಿ ಹೆದರಿಕೆ ಸಿಳ್ನಾಯಿ.
ಹಾ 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 ಹಾ
ಅವು ಬಂದ್ರೆ 8 10 12 ಒಟ್ಟೊಟ್ಟಿಗೆ ಬಂದ್ಬಿಡ್ತವೆ.
ಅದು ಆಟ.
ಮನುಷ್ಯ ಜಾನುವಾರು ಒಂದು ಗೊತ್ತಾಗೋದಿಲ್ಲ, ಗೊತ್ತಾ ನಿಮ್ಗೆ? ಆ ರೀತಿ ಕಷ್ಟದಲ್ಲಿ 7 ಗಂಟೆ ಒಳಗಡೆ ಕೆಲಸ ಎಲ್ಲ ಮುಗಿಸಿ ಬಾಗಿಲು ಬಂದು ಮತ್ತೆ ಏನಿದ್ರೆ ಬೆಳಗತ್ತ 6:30 ಮೇಲೆ ಬೆಳಗಾಗಬೇಕು. ಅವು ಕೂಗೋದು ಮಾಡೋದು ಎಲ್ಲ ಕಿವಿಲ್ ಕೇಳ್ತಾ ಸುಮ್ಮನೆ ಕುತ್ಕೊಂಬೇಕು ಒಳಗಡೆ. ಏನ್ ಮಾಡ್ತೀರಾ? ಇಂತ ಕರೆಂಟ್ ಇಲ್ಲ, ಹಿಂಗೆ ಕರೆಂಟು ಸೋಲಾರ್ ಅದು ಒಂದೊಂದ್ ಟೈಮ್ ಈ ಮಳೆಗಾಲ ಜೋರಾದ್ರೆ ಇಲ್ಲ, ಒಂದ್ ಬಲ್ಪು ಎರಡು ಬಲ್ಪು ಅಷ್ಟೇನೆ.
ಕರೆಂಟ್ ಬೇರೆ ಇಲ್ಲ ಈ ಕಾಡು ಮಧ್ಯದಲ್ಲಿ. ಸೋಲಾರ್ ಒಂದು ವ್ಯವಸ್ಥೆ ಇದ್ರೆ ಆಯ್ತು, ಇಲ್ಲಿದ್ರೆ ಆಯ್ತು.
ಏನ್ ಮಾಡ್ಬೇಕು ಹೇಳಿ, ನಮ್ ಪರಿಸ್ಥಿತಿ ಹಿಂಗದ. ಇದ್ ಮುಂದೆ ನಾನು ಏನ್ ಮಾಡ್ಬೇಕು ಅಂತ ನಾ ಕೇಳ್ತಾ ಇದ್ದೀನಿ. ನಾನು ಅವಮ್ಮ ಇಬ್ರೇ ಓಡಾಡೋದು, ಅವಾಗ ಕೂಲಿ ಹೋತಾನಲ್ಲ ಪಾಪ, ಹಾಗೆ ಅವನ ಪರವಾಗಿ ನಾವಿಬ್ರು ಓಡಾಡ್ತಾ ಇದ್ದೀವಿ.
ಹೌದು. ಈಗ ನೀವು ಸರ್ಕಾರ ಹತ್ರ ಏನ್ ಬೇಡ್ಕೊಳ್ತೀರಾ ಈಗ?
ನಮ್ಗೆ ಅವ್ರು ಹೇಳಿದ್ ನಮ್ಗೆ ಎಷ್ಟು ವ್ಯಾಲ್ಯೂಯೇಷನ್ ಕಟ್ಟಿದ್ದಾರೆ ಅಂದ್ರೆ, ಒಂದು ನನ್ಗೆ ಒಂದು 9.45, ಆ ಅಮ್ಮಗೆ ಒಂದು 12.35 ಏನ, ಆ ಹುಡುಗನಿಗೆ 8.45 ಹಿಂಗ್ ಕಟ್ಟಿದ್ದಾರೆ ವ್ಯಾಲ್ಯೂಯೇಷನ್. ಅಷ್ಟಾದ್ರೆ ಅಷ್ಟೇ ಸಾಕಂತ ಹ್ಞೂ ಅಂದೀವಿ, ಅಷ್ಟಾದ್ರೆ ಅಷ್ಟೇ. ಈಗ ಲೆಕ್ಕ ಈ ಅವರು ಹಿಂದೆ ಮುಂದೆ ಮಾಡ್ತಾರೆ, ಈ ಸೊತ್ತು ಮಾತ್ರ ಜಾಸ್ತಿ ಕೊಡ್ಬೇಕಾಗತ್ತಂತನೋ ಏನೋ.
ಅಲ್ಲ, ಇದ್ರ ಬಗ್ಗೆ ನೀವು ಜನಪ್ರತಿನಿಧಿಗಳ ಹತ್ರ ಏನಾದ್ರು ಮನವಿ ಮಾಡ್ಕೊಂಡಿದ್ರ?
ಯಾರ ಹತ್ರ ಮನವಿ ಮಾಡ್ಕೊಂಡು ಹೇಳಿ, ಯಾರ ಹತ್ರ ಹೋಗೋ, ನಮಗಷ್ಟು ಅನುಭವನೂ ಇಲ್ಲ.
ಇಲ್ಲ, ಹೇಳಿದ ತಕ್ಷಣ ಅಧಿಕಾರಿಗಳೆಲ್ಲ ಬಂದು ಮಾತಾಡ್ಸ್ಕೊಂಡು ಹೋಗ್ತಾರೆ ಅಷ್ಟೇ.
ಹೋಗ್ತಾರೆ ಅಷ್ಟೇ, ಬರುದು ನೋಡುದು ಆಯ್ತು ಆಯ್ತಮ್ಮ. ಅಲ್ಲಿಗೆ ಹೋದ್ರು ಹೆಂಗ್ ಹೇಳ್ತಾರೆ, ಆಯ್ತಮ್ಮ ಮಾಡ್ಕೊಡ್ತೀವಿ ಸರಿ ನೋಡ್, ಅದು ಆರ್ಡರ್ ಬಂದು ಕೂಡ ನಿಮ್ಗೆ ನಾ ಹೇಳ್ತೀನಿ, ಫೋನ್ ಮಾಡ್ತೀನಿ, ಇಷ್ಟೇ ಕತೆ. ಇನ್ ಬೇರೆ ಇನ್ನೇನು ಕೇಳ್ಬೇಕು. ಅದಕ್ಕೆ ಇದು ಜುಲೈ ತಿಂಗಳು ಒಂದ್ ಕಳೆದ್ರೆ ಆಗಸ್ಟ್ ಸ್ವಲ್ಪ ಮಳೆ ಕಮ್ಮಿ ಆಗ್ಬೋದು, ಮೂಡಿಗೆರೆಗೆ ಹೋಗ್ಬೇಕಂತ ಇದೀವಿ. ಈಗ ಇವತ್ ನಾಳೆ ಹೋಗ್ತಿದ್ವಿ, ಈ ರೀತಿ ಮಳೆಯಲ್ಲಿ ಹೋಗಿ ಬರೋಕ್ ಭಯ ಆಗುತ್ತೆ ಕಣ್ರಿ. ಅಲ್ಲ, ಇಬ್ರು ಹೆಂಗ್ಸ್ರಿ ಹೋಗಿ ಏನ್ ಮಾಡೋಣ ಹೇಳಿ. ಹೀಗಿದೆ ಸಮಾಚಾರ. ಇನ್ನೇನು ನನಗೆ ಹೆಚ್ಚಿಂದ ಹೇಳೋಕೆ ಬರುದಿಲ್ಲ, ದೇವ್ರೇ ನೋಡ್ಕೊಳ್ಳಿ ಕಷ್ಟ ಸುಖನ ಅಂತೀನಿ.
ಇದು ನಮ್ಮ ಈ ಗ್ರಾಮದ ಶ್ಯಾಮಲಾ ದೇವಿಯವರ ಮಾತು, ಮನದಾಳದ ಮಾತು. ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಈ ಮೂರು ಕುಟುಂಬಗಳಿಗೆ ಒಂದು ಆದಷ್ಟು ಬೇಗ ಸಾಕಾರ ಮಾಡ್ಬೇಕು ಅಂತ ಹೇಳಿ ಈ ಚಾನಲ್ ಮುಖಾಂತರ ವಿನಂತಿ ಮಾಡ್ಕೊಳ್ತಿದ್ದೇನೆ.
ಸರ್, ನಾವು ತುಂಬಾ ಕಷ್ಟದಲ್ಲಿದ್ದೇವೆ. ನಮ್ಮನ್ನ ಯಾರು ಕೇಳೋರು ವಿಚಾರಿಸೋರು ಯಾರು ಇಲ್ಲ. ನಾವ್ ಎಲ್ಲಾದ್ರೂ ಅಡ್ಡಾಡ್ಬೇಕಂದ್ರೂ ಆಗಲ್ಲ ಸರ್. ಮತ್ತೆ ಈಗ ನಮಗೆ ಬಿಡಿಸ್ಬೇಕನ್ನಪ್ಪ ಅಂದ್ರೆ ವೀಸತ್ತು ಕೇಳ್ತಾ ಇದಾರೆ, ಅವ್ರು ಕಟ್ಟಿಸ್ಕೊಂತ ಇಲ್ಲ. ಮುಂದೆ ಏನ್ ಮಾಡ್ಬೇಕನ್ನೋದು ನಮಗ್ ಗೊತ್ತಾಗ್ತಾ ಇಲ್ಲ. ನೀವು ಯಾರಾದ್ರೂ ನಮ್ಗೆ ಹೆಲ್ಪ್ ಮಾಡ್ರಿ ಅಂತಂದು ಹೇಳ್ತೀವಿ.
ಈಗ ನಿಮ್ಗೆ ಈ ಸೊತ್ತು ಮಾಡ್ಬೇಕು ಅಂತ ಯಾರು ಹೇಳಿದ್ರು?
ಅದು ಇವರು ಯಾರಪ್ಪ ಅಂದ್ರೆ DF ಹೇಳಿದಾರೆ.
ಕಾರ್ಕಳದವರು ಅವ್ರು ಹೇಳಿದ್ದಾರೆ,
ಅವರು ಹೇಳಿದಾರ, ನಿಮ್ದೆ ಅಂತಂದಲ್ಲ, ಯಾರ್ದು ಆಗಿಲ್ಲ ಅದು. ನಾವು ಇದಕ್ಕೆ ಬೆಂಗಳೂರಿಗೆ ಬರ್ದು ಹಾಕಿದವಿ, ಅಲ್ಲಿ ಇಲ್ಲಿಂದ ಬಂತು ಅಂದ ತಕ್ಷಣಕ್ಕೆ ನಾವು ಬಿಡಿಸ್ತೇವ್ರಿ ಅಂತಂದು ಹೇಳಿದಾರೆ ಅವ್ರು.
ಹೇಳಿದ್ದಾರೆ.
ಹೇಳಿದಾರೆ.
ಈಗ ನಿಮ್ಗೆ ಓಡಾಡ್ಲಿಕ್ಕೆಲ್ಲ ಹೆಂಗೆ ಜೀವನಕ್ಕೆ, ಅಂದ್ರೆ ಖರ್ಚಿಗೆಲ್ಲ ಬೇಕಲ್ವಾ?
ಜೀವನಕ್ಕೆ ಏನು ಇಲ್ರಪ್ಪ, ಹಿಂಗ ಸೊಸೈಟಿ ಅಕ್ಕಿ ಕೊಡ್ತಾರ, ನಮ್ಮ ಮಗ ಲೇಬರ್ ಕೆಲಸದಾಗ ಅದಾನ, ಅವನೇನೋ ಅಲ್ಪ ಸ್ವಲ್ಪ ಕೊಡ್ತಾನ, ಒಂದ್ 500. ಮತ್ತ ಅವ್ರಿಗೂ ಹೆಂಡ್ರು ಮಕ್ಳು ಅದಾರ ಸರ್. ಅದ್ರಾಗ ಏನೋ ನಮ್ಮ ಸೊಸೈಟಿಯಿಂದ ಬರೋದ್ರಿಂದ ನಾವೇನೋ ಅಕ್ಕಿ ಅದನ್ನ ತಗೊಂಡು ಗಂಜಿ ಕಾಯ್ಸ್ಕೊಂಡು ಕುಡಿತೇವೆ ಸರ್.
ಈಗ ಈ ಗಾಳಿ ಮಳೆಗೆ ಈ ಕಾಡು ಮಧ್ಯದಲ್ಲಿ ನೀವು ಮೂರು ಮನೆಗಳು ಜೀವನ ಮಾಡ್ತಾ ಇದ್ದೀರಿ ಅಲ್ವಾ?
ಹೌದು ಸರ್.
ಈಗ ಇಲ್ಲಿಂದ ನೀವು
ಮಾಡ್ತಾ ಇದಾವೆ ಸರ್. ಹೋದ್ ಸರಿನೇ ನಮಗೆ ಡಿಸೆಂಬರ್ ಬಿಡಿಸ್ತಾನೆ ಅಂದ್ರು ಬಿಡಿಸ್ಲಿಲ್ಲ. ಮನಿ ಬಿದ್ದೋಗಿದೆ, ನೀವೇ ನೋಡಿದ್ರಲ್ಲ, ಮನಿ ಬಿದ್ದೋದ್ರೂನು ನಾವು ಬಿಡಿಸ್ತೇವೆ, ನಾವೆಲ್ಲಿ ಕೊಡಕ್ ಆಕತಿ ಅಂತಾರ. ಏನ್ ಮಾಡೋದ್ರಿ ಸರ್? ಇಲ್ಲಿ ಕಾಡ್ ಪ್ರಾಣಿ ಕಾಟನು ಜಾಸ್ತಿ ನಮಗೆ, ಕರೆಂಟು ಇರಲ್ಲ. ಸೋಲಾರಿಂದು ಅವ್ರಿಗೂ ಹೋಗಿ ಕಂಪ್ಲೇಂಟ್ ಮಾಡಿದ್ವಿ, ಅದು ಬಂದ್ರೆ ಹ್ಞೂ ಬರ್ತವೆ ಅಂತಾರ, ಅವರು ಬರಲ್ಲ ಸರ್. ಏನ್ ಮಾಡೋಣ? ಮತ್ ನಮ್ಮನ್ನ ಕೇಳ್ಯಾರ.
ಈಗ ಲೈಟ್ ಎಲ್ಲ ಇಲ್ಲ.
ಈಗ ಅದೇ ಸೋಲಾರ್ ಒಂದ್ ಬಂದ್ರೆ ಒಂದು ಬರಲ್ಲ. ನಿನ್ನೆ ಇದಕ್ಕೆ ಕೆಬಿಗೆ ಹೋಗಿ ನಾವು ಕಂಪ್ಲೇಂಟ್ ಮಾಡಿ ಬಂದ್ವಿ. ಅದಕ್ಕೆ ಅವ್ರು ನಾವು ಕೊಟ್ಟಿಲ್ಲಮ್ಮ, ಬೇರೆಯವ್ರು ಕೊಟ್ಟಿರೋದಂತ ಅವ್ರ ಕಡೆ ಪಾಪ ಅವರು ಕೆಬಿಯರು ಜೆ ಅವ್ರಿಗೆಲ್ಲ ಕೊಟ್ಟು ಮಾತಾಡಿ ನಾ ಕಳಿಸ್ತವಮ್ಮ ಅಂತಂದು ಹೇಳಿದ್ರು. ಇನ್ನುವರೆಗೆ ಆದ್ರೂ ಬಂದಿಲ್ಲ ಸರ್.
ಈಗ ಹುಷಾರಿಲ್ಲ ಅಂದ್ರೆ ಕಳಸಕ್ ಹೋಗ್ಬೇಕಾದ್ರೆ ತುಂಬಾ ಕಷ್ಟ.
ಕಷ್ಟ, ಎಲ್ಲದಕ್ಕೂ ಕಷ್ಟ ರೀ ನಮಗೆ. ಯಾರು ನಮ್ಗೆ ಯಾರು ಸಹಾಯನ ಕೇಳಲ್ಲ. ನಾವ್ ಹಂಗ್ ಸರಿಯಾಗಿದ್ದು ಇಲ್ಲಿ ಯಾಕೆ ಇರ್ಬೇಕಾಗಿತ್ತು? ಏನ್ ಮಾಡೋದಾಯ್ತ್ರಿ ಮತ್ತ? ಹಂಗಾಗಿ ಸುಮ್ನೆ ಇರೋದು ಸರ್.
ನಿಮ್ಮ ಹೆಸರು?
ನಾಗರತ್ನಮ್ಮ ಅಂತ.